Hi hello Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ವರಾಹ್ಯಮ್ಮನ ಒಂದು ದಿವ್ಯ ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಮಂತ್ರವನ್ನು ಯಾವ ಒಂದು ಸಮಯದಲ್ಲಿ ಹೇಳಬೇಕು, ಯಾವ ಒಂದು ನಿಯಮವನ್ನು ಪಾಲನೆಯನ್ನು ಮಾಡಬೇಕು, ಯಾವ ಒಂದು ಸಮಸ್ಯೆಗೋಸ್ಕರ ಹೇಳಬೇಕು ಅನ್ನೋದನ್ನು ಕಂಪ್ಲೀಟ್ ಆಗಿರುವಂಥ ಮಾಹಿತಿನ ಕೊಡ್ತೀನಿ. ನೋಡಿ, ಶನಿವಾರ ದಿವಸ ಪೌರ್ಣಮಿ ಅನ್ನೋದು ಕೂಡ ಇದೆ. ಖಂಡಿತವಾಗ್ಲೂ ಪ್ರತಿಯೊಬ್ಬರೂ ಕೂಡ ಇದೇನು ನಿಮಗೆ ಹಣ ಖರ್ಚು, ಉಪವಾಸ ಇರಬೇಕು, ಹೋಮ ಹವನ ಅನ್ನೋಂಥದ್ದು ಏನೂ ಇರೋದಿಲ್ಲ. ಮನಸ್ಸಿದ್ರೆ ಮಾರ್ಗ ಅನ್ನೋ ರೀತಿಯಲ್ಲಿ ನೀವು ಮನಸ್ಸು ಇರಬೇಕು. ಯಾಕಂದರೆ ತುಂಬ ಜನ ಈ ಮಂತ್ರದಿಂದ ಈ ಥರ ಆಗುತ್ತಾ, ಈ ಒಂದು ತುಂಬ ಅಂದರೆ ತುಂಬ ನೆಗ್ಲೆಕ್ಟನ್ನು ಮಾಡ್ತಾ ಇರ್ತಾರೆ. ಏನನ್ನ ಹೇಳಿದ್ರಕ್ಕೂ ಸಾಕು ಅವರು ಒಂಥರ ಕಾಮಿಡಿ ಥರ ತಗೊತಾರೆ. ಖಂಡಿತವಾಗ್ಲೂ ಆ ರೀತಿಯಾಗಿ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂತಂದರೆ ನಾವು ಏನಾನ ಒಂದು ಪ್ರಯತ್ನ ಮಾಡಿದ್ರೆ ಅಲ್ವಾ ನಮಗೆ ಅದರ ಪ್ರತಿಫಲ ಅನ್ನುವಂಥದ್ದು ಸಿಗುವಂಥದ್ದು. ನೀವು ಇದಕ್ಕೇನು ಸ್ನಾನ ಮಾಡಬೇಕು, ಮಡಿಲಿರಬೇಕು, ಮೈಲ್ಗೆಲಿರಬೇಕು ಅಂತಂಥದ್ದು ಏನೂ ಇರೋದಿಲ್ಲ. ನೀವು ಮನಸ್ಸಿಷ್ಟು ತಾಯಿ ವರಾಹಮ್ಮನ ಮೊದಲಿಗೆ ನಂಬಬೇಕು. ನಂಬಿ ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನು ತಾಯಿಯ ಪಾದಕ್ಕೆ ಅರ್ಪಿಸಬೇಕು. ನಿಮ್ಮ ಭೂಮಿಯ ಮಧ್ಯದಲ್ಲಿದ್ದರೂ ಕೂಡ ತಾಯಿ ಆ ಕಷ್ಟವನ್ನೆಲ್ಲವನ್ನು ಪರಿಹಾರವನ್ನು ಮಾಡಿ ನಿಮಗೆ ಒಂದು ಒಳ್ಳೆಯ ದಾರಿಯನ್ನು ತೋರಿಸ್ತಾರೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ಮತ್ತೆ ಹೇಳ್ತಾ ಇದ್ದೀನಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ತುಂಬ ಜನ ವರಾಹಮ್ಮನ ಮನೆಯಲ್ಲಿ ಫೋಟೋ ಇಟ್ಕೋಬಹುದಾ ಅಂತ ಕೇಳಿದ್ದೀರಿ. ತುಂಬ ಅಂದರೆ ತುಂಬ ಜನ ರಿಪೀಟೆಡ್ ಕ್ವಶನ್ ಇದನ್ನೇ ಕೇಳ್ತಾ ಇರ್ತೀರಿ. ಖಂಡಿತವಾಗ್ಲೂ ವರಾಹಮ್ಮನ ಫೋಟೋವನ್ನು ನೀವು ಇಟ್ಕೊಳ್ಬಹುದು. ಮತ್ತು ಕೆಲವೊಬ್ಬರು ಮನೆಯಲ್ಲಿ ಇವಾಗ ದೊಡ್ಡವರು ಬೇಡ ಅಂತ ಹೇಳ್ತಾ ಇರ್ತಾರೆ. ಆದರೆ ವರಾಹಮ್ಮನ ಫೋಟೋ ಇಟ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ರೀತಿಯ ತೊಂದರೆ ಆಗಿರಬಹುದು, ಏನೂ ಆಗೋದಿಲ್ಲ. ಆದರೆ ಪೂಜೆಯಲ್ಲಿ ನಾವು ಇವಾಗ ಬೇರೆ ದೇವರುಗಳಿಗೆಲ್ಲ ನಾವು ಬೆಳಗ್ಗೆ ಟೈಮಲ್ಲಿ ಪೂಜೆಯನ್ನು ಮಾಡ್ತೀವಿ. ಈ ಅಮ್ಮನವ್ರಿಗೆ ಸೂರ್ಯ ಉದಯಕ್ಕೂ ಮುನ್ನನೇ ಒಂದು ಏನು ಬ್ರಹ್ಮ ಮುಹೂರ್ತ ಅಂತ ಏನು ನಾವು ಕರಿತೀವಿ, ಆ ಒಂದು ಸಮಯದಲ್ಲಿ ಪೂಜೆಯನ್ನು ಸಲ್ಲಿಸ್ಕೊಳ್ಬೇಕಾಗುತ್ತೆ. ಸಾಯಂಕಾಲ ಸೂರ್ಯ ಹಸ್ತ ಆದ ನಂತರದಲ್ಲಿ ನಾವು ತಾಯಿಗೆ ಪೂಜೆಯನ್ನು ಸಲ್ಲಿಸ್ಕೊಳ್ಬೇಕಾ ಸಲ್ಲಿಸಬೇಕಾಗುತ್ತೆ. ಇದೊಂದು ನೀವು ನಿಯಮವನ್ನು ಪಾಲನೆಯನ್ನು ಮಾಡ್ಕೊಂಡು ಹೋದರೆ ಖಂಡಿತವಾಗ್ಲೂ ಯಾರು ಬೇಕಾದರೂ ಚಿಕ್ಕದು ದೊಡ್ಡದು ಎಷ್ಟು ದೊಡ್ಡದಾದರೂ ಬೇಕಾದರೂ ಫೋಟೋನ ಸಹ ನೀವು ಇಟ್ಕೊಳ್ಬಹುದು. ತಾಯಿಯ ನೈವೇದ್ಯಕ್ಕೆ ನೀವು ಇಲ್ಲೇನೇ ನೋಡ್ತಾ ಇದ್ದೀರಿ, ನಾನು ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾನೆ ಇದ್ದೀನಿ. ತಾಯಿಗೆ ಭೂಮಿನಲ್ಲಿ ಬೆಳೆಯುವಂಥ ಒಂದು ಪದಾರ್ಥಗಳಂದರೆ ತುಂಬ ಅಂದರೆ ತುಂಬ ಇಷ್ಟ ಆಗಿರೋದ್ರಿಂದ ನೀವು ದಾಳಿಂಬೆ ಆಗಿರಬಹುದು, ಸಿ ಗೆಣಸು ಆಗಿರಬಹುದು, ಮರಗೆಣಸು, ಕಳ್ಳೆಕಾಯಿ, ಕ್ಯಾರೆಟು, ಮೂಲಂಗಿ ಈ ರೀತಿಯಾಗಿ ವಿವಿಧ ತರಕಾರಿಗಳನ್ನು ನೀವು ಇಟ್ಟು ಪೂಜೆಯನ್ನು ಮಾಡ್ಕೊಳ್ಬಹುದು. ತಾಯಿಗೆ ಒಂದು ಭೂಮಿಯಲ್ಲಿ ಬೆಳೆಯುವಂಥ ಒಂದು ತರಕಾರಿಗಳಾಗಿರ್ಬೋದು, ಕಾಳುಗಳಾಗಿರ್ಬೋದು ತುಂಬ ಅಂದರೆ ತುಂಬ ತಾಯಿ ಒಂದು ಇಷ್ಟವನ್ನು ಪಡ್ತಾರೆ ಅನ್ನೋದನ್ನು ತಿಳಿಸ್ತೀನಿ. ತಾಯಿದು ಬಂದು ಕಾಡು ಕಾಡು ಹಂದಿಯ ಮುಖವನ್ನು ತಾಯಿ ರೂಪ ಮಾತ್ರ ಉಗ್ರವಾಗಿರುವಂಥದ್ದು. ಆದರೆ ತಾಯಿಯ ಒಂದು ಶಕ್ತಿ ಎಷ್ಟು ಅಪಾರ ಅಂತಂದರೆ ಅಷ್ಟು ಅಪಾರ. ತಾಯಿಯ ಒಂದೊಂದು ಅವತಾರಗಳಲ್ಲಿ ಒಂದೊಂದು ಸಿದ್ಧಿಗಳನ್ನು ಆಗಿದೆ.
ತಾಯಿ ಅಪ್ಪಣೆ ಇಲ್ಲದೆ ಒಂದು ಹುಲ್ಲು ಕಡ್ಡಿ ಕೂಡ ಅಳ್ಳಾಡೋದಿಲ್ಲ. ಹಾಗಾಗಿ ನೀವು ಖಂಡಿತವಾಗ್ಲೂ ತಾಯಿಯನ್ನು ನಂಬಿ ಅಂಥೇಳಿ ಕೇಳ್ಕೊಳ್ತೀನಿ. ಬನ್ನಿ, ಇವಾಗ ಯಾವ ಕಷ್ಟಕ್ಕೋಸ್ಕರ ನಾವು ಈ ಒಂದು ಮಂತ್ರವನ್ನು ಹೇಳಬೇಕಂದ್ರೆ, ನಮ್ಮ ಮನೆಗೆ ಒಂದು ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ಶ್ರೀರಕ್ಷೆ ಅನ್ನುವಂಥದ್ದು ಸಿಗುತ್ತೆ. ತುಂಬ ಜನರ ಮನೆಯಲ್ಲಿ ನಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದೆ, ನಾವು ಏನು ಮಾಡಬೇಕು, ಯಾವ ರೀತಿಯಾಗಿ ಅದನ್ನು ಇದನ್ನ ಮಾಡ್ಕೊಳ್ಬೇಕು ಅನ್ನೋದು ಗೊತ್ತಾಗ್ತಾ ಇರೋದಿಲ್ಲ. ಮನೆಯಲ್ಲಿ ಸುಖ ಸುಮ್ಮನೆ ಕಾಯಿಲೆಗಳು ಬೀಳ್ತಾ ಇರ್ತಾರೆ, ಮತ್ತು ಮಕ್ಕಳುಗಳು ಹಾಸ್ಪಿಟ್ಲೈಸ್ ಆಗ್ತಾ ಇರ್ತಾರೆ, ಮತ್ತು ಮನೆಯಲ್ಲಿ ಸಣ್ಣ ಪುಟ್ಟದಕ್ಕೆಲ್ಲ ದೊಡ್ಡ ದೊಡ್ಡ ಜಗಳಗಳಾಗ್ತಾ ಇರುತ್ತೆ, ಮತ್ತು ಗಂಡ ಹೆಂಡತಿ ಮಧ್ಯೆ ಪ್ರಾಬ್ಲಮ್ ಮೇಲೆ ಪ್ರಾಬ್ಲಮ್ ಬರ್ತಾನೆ ಇರುತ್ತೆ. ಅಂಥವರೆಲ್ಲ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ನೀವು ಆರಾಮಾಗಿ ಕೂತ್ಕೊಂಡು ಒಂದು ನೀವೇನು ವರಾಹಿ ಅಮ್ಮನ ಫೋಟೋ ಇಲ್ಲಾಂದರೂ ಕೂಡ ಒಂದು ದೀಪದಲ್ಲಿ ತಾಯಿ ವರಾಹಿ ಅಮ್ಮನನ್ನು ಆವಾಹನೆಯನ್ನು ಮಾಡಿ ಅಲ್ಲೇ ನೀವು ಪೂಜೆಯನ್ನು ಸಲ್ಲಿಸ್ಕೊಂಡ್ರೆ ತಾಯಿ ನಿಮ್ಮ ಅಮ್ಮ ಅಂತೇಳಿ ಕರೆದ್ರೇ ಸಾಕು, ತಾಯಿ ನಮ್ಮ ಕಷ್ಟಗಳನ್ನು ಮಂಜಿನ ರೀತಿಯಲ್ಲಿ ಕರಗಿಸ್ತಾರೆ ಅನ್ನೋದನ್ನು ತಿಳಿಸ್ತೀನಿ. ನಿಮ್ಮ ಮನೆಗೆ ಇದು ಶ್ರೀರಕ್ಷೆಯಾಗಿ ಇರುತ್ತೆ ಈ ಒಂದು ಮಂತ್ರ. ಅಂಗಡಿ ಆಗಿರ್ಬೋದು, ಮನೆ ಆಗಿರ್ಬೋದು, ಏನೇ ಒಂದು ಆಗಿರಬಹುದು. ಅದಕ್ಕೋಸ್ಕರ ನೀವು ನಿಮ್ಮ ಮನೆಯ ನೆಮ್ಮದಿ ಶಾಂತಿಗೋಸ್ಕರ ನಿಮ್ಮ ಮನೆಯ ಈ ಒಂದು ಮಂತ್ರವನ್ನು ಹೇಳ್ಕೊಂಡ್ರೆ ಶ್ರೀರಕ್ಷೆ ಅನ್ನುವಂಥದ್ದು ಸಿಗುತ್ತೆ. ಖಂಡಿತವಾಗ್ಲೂ ಯಾರು ಬೇಕಾದರೂ ಹೇಳ್ಕೊಳ್ಬೋದು. ಹೇಳೋದಕ್ಕೆ ಸಾಧ್ಯ ಇಲ್ಲ ಅನ್ನೋಂಥವ್ರು ನೀವು ಬುಕ್ಕಲ್ಲಿ ಸಹ ಬರ್ಕೊಳ್ಬಹುದು. ಯಾವ ಒಂದು ಕ ನಿಯಮವನ್ನು ಪಾಲನೆಯನ್ನು ಮಾಡಬೇಕಂದ್ರೆ, ನೀವು ಮಾಂಸಾಹಾರವನ್ನು ಊಟ ಮಾಡಿ ಮಂತ್ರವನ್ನು ಹೇಳೋ ಹಾಗಿಲ್ಲ. ಮಾ ಮಂತ್ರವನ್ನು ಹೇಳಿದ ನಂತರದಲ್ಲಿ ಬೇಕಿದ್ರೆ ನೀವು ಮಾಂಸಾಹಾರವನ್ನು ಸೇವಿಸ್ಬೋದು, ಅದೇನೂ ತೊಂದರೆ ಇಲ್ಲ. ಆದರೆ ಹೆಣ್ಮಕ್ಳು ಅವರು ಐದು ಮಾಸಿಕ ಐದು ದಿನಗಳಲ್ಲಿ ಅವರು ಹೇಳೋ ಹಾಗಿಲ್ಲ. ಇನ್ನು ಮಿಕ್ಕಿದ್ದು ಏನು ರೂಲ್ಸ್ ಅನ್ನೋವಂಥದ್ದು ಏನೂ ಇರೋದಿಲ್ಲ. ಖಂಡಿತವಾಗ್ಲೂ ನೀವು ತಾಯಿಯ ವರಾಹಿ ಅಮ್ಮನ ಮಂತ್ರಗಳನ್ನು ಹೇಳ್ಕೊಂಡು ನಿಮ್ದು ಏನೇ ಒಂದು ಕಷ್ಟ ಕಾರ್ಪಣ್ಯಗಳಿದ್ರೂ ಕೂಡ ಆ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ದೂರವನ್ನು ಮಾಡಿಕೊಂಡು ನಿಮ್ಮ ಮನೆಗೆ ಶ್ರೀರಕ್ಷೆಯನ್ನು ನೀವು ಪಡ್ಕೊಳ್ಬಹುದು. ಹಾಗಾಗಿ ಇದು ತುಂಬ ಅಂದರೆ ತುಂಬ ಸರಳವಾಗಿರುವಂಥ ಮಂತ್ರ ಆಗಿರುತ್ತೆ. ನೀವು ಎಷ್ಟು ಬಾರಿ ಹೇಳ್ಕೊಳ್ಬೇಕಪ್ಪ ಅಂತಂದರೆ, ನೀವು ಪ್ರತಿನಿತ್ಯ ಇದೇನು ನೀವು ಇವಾಗ ಶುಕ್ರವಾರ ಬೇಕಾದರೂ ಶುರು ಮಾಡ್ಕೊಳ್ಬೋದು, ಪೌರ್ಣಮಿ ದಿವಸ ಬೇಕಾದರೂ ಶುರು ಮಾಡ್ಕೊಳ್ಬಹುದು, ಪಂಚಮಿ, ಅಷ್ಟಮಿ, ಮಂಗಳವಾರ, ಶುಕ್ರವಾರದ ಮತ್ತು ಭಾನುವಾರ ಟೈಮಲ್ಲಿ ನೀವು ಈ ಒಂದು ಮಂತ್ರವನ್ನು ಹೇಳ್ಕೊಳ್ಬಹುದು. ಯಾವ ದಿನದಂದು ಪ್ರಾರಂಭವನ್ನು ಮಾಡ್ಕೊಳ್ಬೇಕು ಅನ್ನೋದನ್ನು ಇವಾಗ ಈ ಡೇಟ್ಗಳಲ್ಲಿ ನೀವು ಪ್ರಾರಂಭವನ್ನು ಮಾಡ್ಕೊಳ್ಬಹುದು. ಎಷ್ಟು ಬಾರಿ ಹೇಳಬೇಕು ಅಂತಂದರೆ ಹನ್ನೊಂದು ಬಾರಿ, ಹದಿನೆಂಟು ಬಾರಿ, ಎರಡರಲ್ಲಿ ನಿಮಗೆ ಯಾವುದು ಸುಲಭ ಅನಿಸುತ್ತೋ ಆ ಅಷ್ಟು ಬಾರಿ ನೀವು ಹೇಳ್ಕೊಳ್ಬಹುದು. ಎಷ್ಟು ದಿನಗಳ ಕಾಲ ಹೇಳ್ಕೊಳ್ಬೇಕು ಅಂತಂದರೆ, ನಿಮಗೆ ಒಂದು ಒಂದು ವಾರನೋ, ಒಂದು ಎಂಟು ದಿವಸನೋ, ಒಂದು ಮೂರು ದಿನನೋ, ನಾಲ್ಕು ದಿನನೋ ನೀವು ಹೇಳ್ತಾ ಬಂದಾಗ ನಿಮಗೆ ಗೊತ್ತಾಗುತ್ತೆ ಚೇಂಜಸ್ ಅನ್ನೋವಂಥದ್ದು. ಆವಾಗ ನೀವು ಹೇಳ್ಕೊಳ್ಳಿ. ಬನ್ನಿ, ಇವಾಗ ಸ್ಕ್ರೀನ್ ಮೇಲೆ ಮಂತ್ರ ಅನ್ನೋದು ಬರ್ತಾ ಇದೆ. ಓಂ ಶ್ರೀಂ ಐಂ ಗ್ಲೌಂ ಲೂಂ ಲೂಂ ಸ್ವಾಹ. ಓಂ ಶ್ರೀಂ ಐಂ ಗ್ಲೌಂ ಲೂಂ ಲೂಂ ಸ್ವಾಹ. ಓಂ ಶ್ರೀಂ ಐಂ ಗ್ಲೌಂ ಲೂಂ ಲೂಂ ಸ್ವಾಹ. ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ನೀವು ನಿಯಮಬದ್ಧವಾಗಿ ಹೇಳಿ ನಿಮ್ಮ ಕಷ್ಟ ಕಾರ್ಪಣ್ಯವನ್ನು ದೂರ ಮಾಡ್ಕೊಳ್ಳಿ.